Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗಿವತ್ತು Vegetable ಕಡುಬು ಅಂದರೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ದೆ ಅಲ್ವಾ, ನಾನು ಹೀರೆಕಾಯಿ ತುರ್ಕೊಂಡಿದ್ದಿದ್ದು, ಕ್ಯಾರೆಟ್ ತುರ್ಕೊಂಡಿದ್ದು, ಈರುಳ್ಳಿನ ಎಲ್ಲ ಸಣ್ಣಗೆ ಇದು ಕಟ್ ಮಾಡ್ಕೊಂಡಿದ್ದು, ಜೀರಿಗೆ ಎಲ್ಲ ಹಾಕಿರೋದು ಎಲ್ಲ ಮಿಕ್ಸ್ ಮಾಡಿ ಪರೋಟ, ಡಬಲ್ ಲೇಯರ್ಡ್ ಪರೋಟ ಅಂತ ತೋರಿಸಿದ್ನಲ್ವ, ಅದೇ ಇದನ್ನು ನೋಡ್ರಿ ಉಳಿದ್ರೆ ಈ ಥರ ನೀವು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಈ ಥರ ಕಡುಬಿಗೆ ಹಾಳೆ ಒತ್ಕೋತೀರಲ್ಲ, ಆ ಥರ ಒತ್ಕೊಂಡ್ಬಿಡಿ ಹೀಗೆ. ಅದ್ರ ಮಧ್ಯೆ ಇದು ಇದೇ ಹೂರ್ಣ. ಹೂರ್ಣ ಅಂದರೆ ನಾನು ಅದನ್ನು ಕ ವೆಜಿಟಬಲ್ದೆಲ್ಲ ಮಾಡ್ಕೊಂಡಿದ್ನಲ್ಲ ಮಿಕ್ಸು, ಅದನ್ನು ನೋಡಿ ಈ ಥರ ಫೋಲ್ಡ್ ಮಾಡ್ತೀನಿ. ಪೂರಿಗೆ ಒತ್ಕೊಂಡು ಹಂಗೆ ಹಿಂಗೆ ಒತ್ಕೊಂಡಿದ್ದೀನಿ. ಇದನ್ನು ಸುಮ್ಮನೆ ಒಂಚೂರು ಹಿಟ್ಟನ್ನು ಅದ್ಕೊಂಡು ಒಂದು ಸ್ವಲ್ಪ ಅದನ್ನು ಡಿಸೈನ್ ಥರ ಹೀಗೆ, ಅದರಿಂದ ಏನಾಗುತ್ತೆ ಅದು ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿರತ್ತೆ. ಸುಮ್ಮನೆ ಹೀಗೆ ಫೋಲ್ಡ್ ಮಾಡಿದ್ದೀನಿ ನೋಡಿದರೆ ಹೀಗೆ ಈ ಥರ ಎತ್ಬಿಟ್ಟು ಹೀಗೆ ಕುಕ್ಕರ್ ಬಟ್ಲಲ್ಲಿ ಹೀಗೆ ಇಟ್ಕೊಂಡು ಬರ್ತಾಯಿದ್ದೀನಿ ನೋಡಿ ನಾನು ಇದನ್ನು. ಅದನ್ನು ಹಬೆಯಲ್ಲಿ ಬೇಯಿಸೋದ್ರಿಂದ ಅದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಮತ್ತು ಡಬ್ಬಿಗೆ ಎಲ್ಲ ಕೂಡ ನೀವು ರೆಡಿ ಮಾಡ್ಕೋಬೋದು. ಇದನ್ನು ಒಂಥರ ವೆರೈಟಿ ಆಗಿರುತ್ತೆ ಇದು ನೋಡಿ. ಹೀಗೆ ಸಾಧಾರಣ ಚಪಾತಿ ಹಿಟ್ಟು ಕಲಿಸ್ತಾ ಇರ್ತೀರಲ್ವ, ಅದೇ ಚಪಾತಿ ಹಿಟ್ಟನ್ನು ನಾನು ಈ ಥರ ವೆಜಿಟಬಲ್ಸ್ ಎಲ್ಲ ಹಾಕಿಬಿಟ್ಟು ಹೀಗೆ ಕಡುಬು ಥರ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ನಿಧಾನವಾಗಿ ಎತ್ಬಿಟ್ಟು ಇಲ್ಲಿ ಇಡ್ತಾಯಿದ್ದೀನಿ. ಆ ಕುಕ್ಕರ್ ಬಟ್ಲಿಗೆ ಒಂಚೂರು ಎಣ್ಣೆ ಸವರ್ಕೊಂಡಿದ್ದೀನಿ ನಾನು ನೋಡಿ. ಈ ಥರ ನೀವು ಊಹಿಸ್ಕೊಂಡು ಏನೋ ಒಂದು ವೆರೈಟಿಯಾಗಿ ನೀವು ಡಿಶ್ನ ರೆಡಿ ಮಾಡಿಬಿಡ್ಬೋದು. ಸುಮ್ಮನೆ ಎಜ್ಜು ಬಿಚ್ಕೊಳ್ಳದೆ ಇರೋದ್ಲಿ ಅಂತ ಹೇಳಿಬಿಟ್ಟು ಈ ಥರ ನಾನು ಮಾಡ್ತಾಯಿದ್ದೀನಿ. ಹೀಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಮನೇಲಿ ದೊಡ್ಡವರಿದ್ರಂತೂ ಅವ್ರಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಏಕೆಂದರೆ ಸೀನಿಯರ್ ಸಿಟಿಸನ್ಸ್ಗೆ ಎಲ್ಲ ಮೆತ್ತಗಿರಬೇಕು ಅಂತಾರಲ್ವ, ಹಬೆಲಿ ಬೆಂದಿರಬೇಕು, ಅವಾಗ ಅವ್ರಿಗೆಲ್ಲ ಇಷ್ಟ ಆಗುತ್ತೆ. ಎಣ್ಣೆ ಖರ್ಚಿರಲ್ಲ ಇದಕ್ಕೆ, ಮತ್ತು ಎಣ್ಣೆ ಕಡಿಮೆ ಇರಬೇಕು ಅಂತಾರಲ್ವ ಇವಾಗೆಲ್ಲ ಯಂಗ್ಸ್ಟರ್ಸು, ಅದಕ್ಕೆ ಇದನ್ನು ನೋಡಿ ಈ ಥರ ಮಾಡ್ಕೊಂಡ್ಬಿಟ್ಟು ನಾನು ಕುಕ್ಕರಲ್ಲೇ ಬೇಯಿಸ್ತೀನಿ ಇದನ್ನು. ಹಬೆಯಲ್ಲಿ ಬೇಯಿಸಿದ ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿಟ್ಟಿದ್ದೀನಿ ನಾನು. ನೋಡಿ ಇವಾಗ ಕುಕ್ಕರಲ್ಲಿ ಇಟ್ಟಿದ್ನಲ್ವ, ನೋಡಿ ಈ ಥರ ಆಗಿರುತ್ತೆ ಇದು. ಒಂದು ಮೇಲೊಂದು ಬಟ್ಲಲ್ಲಿ ಹೀಗೆ ಇಟ್ಬಿಟ್ಟಿದ್ದೆ ಇದನ್ನು. ಯಾವ ಥರದಲ್ಲೂ ಏನೂ ಇದು ಹಾಕಿಲ್ಲ ನೋಡಿ, ಎಷ್ಟು ಕ್ಲೀನಾಗಿ ಹೇಳ್ತಾ ಇದೆ ಇದು ನೋಡಿ. ಹೀಗೆ ಇಡ್ತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಕಡುಬು. ಅದು ನೀವು ಹೂರ್ಣದ ಥರ ಅದು ಇಟ್ಟಿದ್ದು ಸ್ವಲ್ಪ ಜಾಸ್ತಿ ಇಟ್ಟರೆ ಬಿಟ್ಕೊಳ್ಳುತ್ತೆ, ಇಲ್ಲಾಂದರೆ ಏನೂ ಬಿಟ್ಕೊಳ್ಳಲ್ಲ ಅದು. ಹಾಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇರೆ ಚಟ್ನಿನೂ ಸರ್ವ್ ಮಾಡ್ಬೋದು, ಇಲ್ಲ ಸಾಂಬಾರು ಹಾಕ್ಬೋದು, ಏನು ಬೇಕಾದ್ರೂ. ನೋಡಿ, ಒಂದೇ ಹೂರ್ಣದ ಥರ ತಯಾರು ಮಾಡ್ಕೊಂಡಿದ್ದು. ಇದನ್ನು ನಾನು ಎರಡು ಥರ ಡಿಶ್ ಮಾಡೋದನ್ನು ನಿಮಗೆ ತೋರಿಸಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ Vegetable ಹಬೆ ಕಡುಬು, ಎಷ್ಟು ಒಂಥರ ತುಂಬ ಚೆನ್ನಾಗಿರುತ್ತೆ. ತಿಂದಾಗ ಗೊತ್ತಾಗತ್ತೆ ನಿಮಗೆ. ನೋಡಿ, ಹಿಂಗೆ ಓಪನ್ ಮಾಡಿದರೆ ಒಳಗೆಲ್ಲ ಇರುತ್ತಲ್ವ ತರಕಾರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಫುಡ್ ಕೂಡ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.